ಮೊಹರಂ ಕೊನೆ ದಿನದ ಅಂಗವಾಗಿ ಹೊಸಕೋಟೆ ತಾಲೂಕಿನ ಅಟ್ಟೂರು ದರ್ಗಾದಲ್ಲಿ ಭಾವೈಕ್ಯತೆಯ ಮೊಹರಂ ಹಬ್ಬವನ್ನು ಆಚರಣೆ ಮಾಡಲಾಗಿದ್ದು, ಸಾವಿರಾರು ಜನ ಭಕ್ತರು ದರ್ಗಾ ಬಳಿ ಆಗಮಿಸಿ ಬಾಬಯ್ಯನ ಹಸ್ತಗಳನ್ನ ಮುಟ್ಟಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಇಲ್ಲಿ ಬಂದ ಎಲ್ಲ ಜನಾಂಗಕ್ಕೂ ಅಲ್ಲಾ ಒಳ್ಳೆಯದನ್ನೇ ಮಾಡಿದ್ದಾನೆ ಎಂದು ಹಜರತ್ ಸೈಯದ್ ಮೊಹಿದ್ದೀನ್ ಶಾ ವಾಲಿ ದರ್ಗಾದ ಧರ್ಮದರ್ಶಿಗಳಾದ ಶೇಖ್ ಮೊಹಿದ್ದೀನ್ ಶಾ ಅವರು ತಿಳಿಸಿದ್ದಾರೆ. ಹೊಸಕೋಟೆ ಕೋಲಾರ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಅಟ್ಟೂರು ನಿಡಘಟ್ಟ ಬಳಿಯಿರುವ ದರ್ಗಾದಲ್ಲಿ ಮುನ್ನೂರ ಮೂವತ್ತ ಎಂಟು ವರ್ಷಗಳ ಹಿಂದೆ ಮೆಕ್ಕಾ ಮದೀನಾದಿಂದ ಆಗಮಿಸಿದ ಫಕೀರಪ್ಪ ಇದೇ ಜಾಗದಲ್ಲಿ ಮಲಗಿದ್ದಾಗ ಇಡೀ ರಾತ್ರಿ ಮಳೆ ಸುರಿದರೂ ಸಹ ಆ ಫಕೀರಪ್ಪನ ಮೇಲೆ ಹಾಗೂ ಅವರ ಬಳಿ ಇದ್ದ ಕುರಾನ್ ಪುಸ್ತಕದ ಮೇಲೆ ಒಂದು ಹನಿ ಮಳೆ ಇಲ್ಲದೆ ಪವಾಡ ಪುರುಷನಾಗಿ ಅಲ್ಲೇ ಮರಣ ಹೊಂದಿದ ಇತಿಹಾಸ ಇರುವ ಕಾರಣ ಆ ದರ್ಗಾದಲ್ಲಿ ಭಕ್ತರು ಬೇಡಿದ ಕಷ್ಟಗಳನ್ನ ಪರಿಹರಿಸುತ್ತಾನೆ ಎಂಬ ನಂಬಿಕೆ ಇದ್ದು, ಸಾವಿರಾರು ಜನ ತಮಿಳುನಾಡು, ಕೇರಳ, ಆಂಧ್ರ ಅಲ್ಲದೆ ದೇಶ ವಿದೇಶಗಳಿಂದಲೂ ಇಲ್ಲಿ ಬಂದು ಪ್ರಾರ್ಥನೆ ಸಲ್ಲಿಸುತ್ತಾರೆ. ಇನ್ನು ಇಲ್ಲಿ ಧರ್ಮದರ್ಶಿ ಶೇಖ್ ಮೊಹಿದ್ದೀನ್ ಶಾ ಅವರು ಹೇಳಿದ್ದೇನು ಗೊತ್ತಾ? ನೀವೇ ಒಮ್ಮೆ ಕೇಳಿ.
ಇವತ್ತಿನ ದಿನ ಮೊಹರಂ ಹಬ್ಬ ಅಂತ ಶಹಾದತ್ ಅಂತೇಳ್ಬಿಟ್ಟು ಹತ್ತನೇ ತಾರೀಕು ಶಹಾದ ಶಹಾದತ್ತು ಮತ್ತು ಹಿಂದೂ ಮುಸ್ಲಿಮು ಎಲ್ಲರೂ ಇಲ್ಲಿ ಬಂದು ಮತ್ತು ಒಂದು ಪೂಜೆ ಇವತ್ತು ನಾವು ಹತ್ತನೇ ತಾರೀಕು ಮೊಹರಂ ಅಂತ ಹಸ್ತುಗಳೆಲ್ಲ ಕುಡಿಸಿ ಎಲ್ಲರೂ ದೂರ ದೂರದಿಂದ ಬ ದೂರ ದೂರದಿಂದ ಬಂದಿರತಕ್ಕಂಥ ವ್ಯಕ್ತಿಗಳು ಮತ್ತು ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ ಇಲ್ಲಿ ಬರ್ತಾ ಇದ್ದಾರೆ. ಮತ್ತು ಹೊಸಕೋಟೆ ತಾಲೂಕು ದಳಗೇನಹಳ್ಳಿ ಹೋಬಳಿ ನಿಡಗ ಅಟ್ಟೂರು ನಿಡಘಟ್ಟ ಇರತ್ತ ಅಟ್ಟೂರದಲ್ಲಿ ಇರತಕ್ಕ ದರ್ಗಾ ಸೈಯದ್ ಹಜರತ್ ಮಹಿದೀನ್ ಶಾ ವಲಿ ನಿಡಘಟ್ಟ ಅಟ್ಟೂರದಲ್ಲಿ ಇರತಕ್ಕ ದರ್ಗಾ ಇದು. ಕೋಲಾರ ರಸ್ತೆದಲ್ಲಿ ಹೊಸಕೋಟೆಯಿಂದ ಎಂಟು ಕಿಲೋಮೀಟರ್ದಲ್ಲಿ ಇರತಕ್ಕ ದರ್ಗಾ. ಔಟ್ ಆಫ್ ಕಂಟ್ರಿನಿಂದ ಭಾರತ್ ಭಾ ದೇಶದಿಂದ ಹೊರದೇಶದಿಂದ
ಮದೀನಾ ಮದೀನಾ
ಮದೀನೆ ಅವರು ಸಹ ಕೂಡ ಮುನ್ನೂರ ಹದಿಮೂರು ವರ್ಷ ಆಯಿತು ಬಂದಿಲ್ಲಿ. ಒಂದು ಹುಲ್ಮನೆ ಇತ್ತು ಮುಸಲ್ಮಾನರು, ಅಲ್ಲಿ ಹುಲ್ಮನೆಗೆ ಹೋದರು, ಸ್ವಲ್ಪ ತೀಟೆ ಕೊಟ್ಟರು. ಅಲ್ಲಿಂದ ವಾಪಸ್ ಬಂದು ಇನ್ನೊಂದು ಮನೆಗೆ ಹೋದರು. ಅವರು ಲಿಂಗಾಯತರು ಅಜ್ಜಿ ಅವ್ರಿಗೆ ಹಾಲು ಕೊಟ್ಟರು. ಹಾಲು ಕುಟ್ಕೊಂಡು ಈ ಕಾಡಿಗೆ ಬಂದರು. ಬಂದ ಮೇಲೆ ಈಜಿ ತೋಪಿದು, ಈಜಿ ತೋಪು, ಕಳ್ಳು ಮುಳ್ಳು ಹಾವುಗಳು ಎಲ್ಲ ಇದ್ದ ಜಾಗ ಇದು. ನಾನು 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 ಎಂಟು ವರ್ಷ ಹುಡುಗನಿಂದ ಇರತಕ್ಕದಲ್ಲಿ ನಾವು ಹಾವುಗಳು ಮಂಡಲ ಹಾವುಗಳು ನೋಡಿರ್ತಕ್ಕಂಥ ಮುನ್ನೂರ ಹದಿಮೂರು ವರ್ಷ ಆಯಿತು ಇವ್ರು ಬಂದು. ತಲೆ ಕೆಳಗಡೆ ಬುಕ್ ಮಾಡ್ಕೊಂಡು ಬುಕ್ ಮಾಡ್ ಬುಕ್ ಮಾಡ್ಕೊಂಡು ಮಲಗಿದ್ರು. ಹಳ್ಳ ದಿನ್ನೆ ಇತ್ತು, ಈಜಿ ತೋಪು ಕಾಡಿದು, ಗುಂಡು ತೋಪು. ಆವಾಗ ಒಂದು ಎಷ್ಟು ಜಾಗ ಅವರು ಮಲಗಿದ್ರು, ಒಂದು ಚುಕ್ಕೆ ಅವ್ರ ಮೇಲೆ ನೀರು ಬಿದ್ದಿಲ್ಲ.
ಸೊ ರಾತ್ರಿ ಎಲ್ಲ ಜೋರಾಗಿ ಮಳೆ ಬಿದ್ದಿದ್ರು.
ಎಲ್ಲ ವಿಪರೀತ ಏಳು ಪದ ಮಳೆ ಅಂತೆ ಆ ಕಾಲದಲ್ಲಿ.
ಏಳು ಅದ ಏಳದ ಮಳೆ.
ಏಳು ಪದ ಮಳೆ ಬಿದ್ದಿರೋ ರಾತ್ರಿ ಎಲ್ಲ ಅವ್ರು ಬಿದ್ದರೆ ತಲೆ ಕೆಳಗಡೆ ಬುಕ್ಕು ತಗೊಂಡು ಮಲಗಿದ್ದಾರೆ. ಒಂದು ಚುಕ್ಕೆ ಅವ್ರ ಮೇಲೆ ಒಂದು ಚುಕ್ಕೆ ನೀರು ಬಿದ್ದಿಲ್ಲ. ಆ ಕಡೆ ಈ ಕಡೆ ನೀರು ಹೋಗ್ಬಿಟ್ಟಿದ್ರು. ಬೆಳಿಗ್ಗೆ ಜಾಬದಲ್ಲಿ ಕಾಕಿಗಳು ಮತ್ತೆ ಕೂಗೋ ಟೈಮ್ದಲ್ಲಿ ಬಂದು ಅಜ್ಜಿ ನೋಡಿ ನಮ್ಮ ಹಿರಿಯರಿಗೆ ಹೇಳಿ, ಸ್ವಾಮಿ ಯಾರೋ ಸಾಧು ಬಂದಿದ್ದಾನೆ, ಯಾರೋ ಗುರು ಫಕೀರ್ ಬಂದಿದ್ದಾನೆ, ಈ ರೀತಿ ಇಲ್ಲಿ ನಡೆದಿದೆ, ಅವ್ರು ಎಷ್ಟು ಜಾಗ ಮಲಗಿದ್ದಾರೆ, ಒಂದು ಚುಕ್ಕೆ ಅವ್ರು ನೀರು ಬಿದ್ದಿಲ್ಲ ಅಂತೇಳಿ ಆಮೇಲೆ ನಮ್ಮ ಹಿರಿಯರಿಗೆ ಹೇಳಿ ಆಮೇಲೆ ಅವರು ಸಮಾಧಿಯನ್ನು ಮಾಡಿದ್ದಾರೆ. ಇಂದ ನಾವು ಹದಿನೇಳನೇ ತಾರೀಕಿನಿಂದ ಮತ್ತು ನಾವು ಅಸ್ಥಿಗಳ ಪೂಜೆಗಳೆಲ್ಲ ಮಾಡಿಕೊಂಡು ಬಂದಿದ್ದೀರಿ. ಆ ಆ ಫಕೀರು ದೇವ್ರದ್ದು ಆಶೀರ್ವಾದ ಎಲ್ಲರಿಗೂ ಆಗಲಿ, ಒಳ್ಳೇದಾಗಲಿ, ಹಿಂದೂ ಆಗಲಿ ಮುಸಲ್ಮಾನ್ ಆಗಲಿ ಎಲ್ಲಕ್ಕೂ ಒಳ್ಳೇದಾಗಲಿ ಅಂತ ಇವತ್ತು ಮೊಹರಂ ಶುಭಾಶಯ ಆಗಲಿ ಎಲ್ಲರಿಗೂ. ಇಡೀ ಕರ್ನಾಟಕ ಆಗ್ಬೋದು, ಭಾರತ ದೇಶ ಆಗ್ಬೋದು, ಔಟ್ ಆಫ್ ಕಂಟ್ರಿ ಆಗ್ಬೋದು, ಯಾವುದೇ ನಮ್ಮ ಜಿಲ್ಲೆ ಹೊಸ್ತಾವರಿ ಜಿಲ್ಲೆ ಇರ್ಬೋದು, ಬೆಂಗಳೂರು, ಕೋಲಾರ, ಮೆಡ್ರಾಸು, ಮೈಸೂರು, ಬೆಂಗಳೂರು ಎಲ್ಲ ಕಡೆನೂ, ಮತ್ತು ತಮಿಳ್ನಾ ತಮಿಳ್ನಾಡು ಇರ್ಬೋದು, ಆಂಧ್ರ ಇರ್ಬೋದು, ಯಾವುದೇ ದೇಶ ಔಟ್ ಆಫ್ ಕಂಟ್ರಿದಲ್ಲಿ ಆಗಲಿ, ಔಟ್ ಆಫ್ ಕಂಟ್ರಿದಲ್ಲಿ ಆಗಲಿ, ಕರ್ನಾಟಕದಲ್ಲಿ ಆಗಲಿ, ಭಾರತ ದೇಶ ಆಗಲಿ, ನಮ್ಮ ಜಿಲ್ಲೆ ದಾಸರಳ್ಳಿ ಅಂತ ಎಲ್ಲ ಜಿಲ್ಲೆಗಳಲ್ಲಿ ಎಲ್ಲರಿಗೂ ಶಾಂತಿ ಆಗಲಿ ಅಂತ, ಒಳ್ಳೇದಾಗಲಿ ಅಂತ. ಇಲ್ಲಿ ಮಕ್ಕಳಿಲ್ಲದವರಿಗೆ ಮಕ್ಕಳಾಗ್ತದೆ, ಆರೋಗ್ಯ ಇಲ್ಲ ಗಾಡಿ ಶ್ರೇಷ್ಠವ್ರಿಗೆ ಕೇಸು ಪ್ರತಿಯೊಂದು ಇಲ್ಲಿ ಯಾರು ಬಂದು ಕೇಳ್ತಾರೋ ಅವ್ರು ಬಂದು ಕೇಳ್ಕೊಂಡು ಹೋಗ್ತಾರೆ. ಆ ಭಗವಂತ ಮೇಲೆ ಇರೋನು ಶಿವನು ಎಲ್ಲ ಒಂದೇ, ಅಲ್ಲಾನು ಒಂದೇ, ಶಿವನು ಎಲ್ಲ ಒಂದೇ. ನಾವು ಜಾತಿ ಭೇದಿ ನಾವು ಧರ್ಮ ಮಾಡಿರೋದು ಒಂದು ಎಕ್ಸು ಒಂದು ಗಂಡಸಿರೋದು.
ನಂತರ ನಂದಗುಡಿ ಶಿವ ದೇವಾಲಯದ ಅರ್ಚಕರಾದ ಆಂಜನಪ್ಪ ಪೂಜಾರ್ ಅವರು ಇಲ್ಲಿ ಆಗಮಿಸಿ ಪ್ರಾರ್ಥನೆ ಸಲ್ಲಿಸಿ ಮಾತನಾಡಿದ ಅವರು, ಎಲ್ಲ ಧರ್ಮಗಳ ಉದ್ದೇಶ ಮುಕ್ತಿ ಮಾರ್ಗವಾಗಿದ್ದು ಅನುಸರಿಸುವ ರೀತಿಗಳು, ಆಚರಣಾ ಪದ್ಧತಿಗಳು ಬೇರೆ ಬೇರೆಯಾಗಿವೆ. ಯಾರಿಗೆ ಎಲ್ಲಿ ಭಗವಂತ ಅನುಗ್ರಹವಾಗುತ್ತಾನೋ ಅಲ್ಲಿಗೆ ಭಕ್ತರು ಆಗಮಿಸುತ್ತಾರೆ ಎಂದರು.
ಬಂದು ಇಲ್ಲಿ ಅಟ್ಟೂರದಲ್ಲಿ ಬಾಬಾ ಅವರು ನನ್ನ ಕನಸಲ್ಲಿ ಬಂದು ಹೇಳಿದ್ಕ ಇಲ್ಲಿ ಎಲ್ಲ ಹಸ್ತಗಳು ಮಡಗಿ ಪೂಜಾ ಎಲ್ಲ ಮಾಡೋದಕ್ಕೆ, ಪಾತ್ಯ ಮಾಡೋದಕ್ಕೆ ಎಲ್ಲಕ್ಕೂ ಸೇರಿ ಜನ ಆಶೀರ್ವಾದಿಸ್ತಿದ್ದಾರೆ. ಅದರಲ್ಲಿ ನಾನು ಬಂದು ಸರ್ವರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊತಾ ಇದ್ದೀನಿ. ಅದರಲ್ಲಿ ಅಟ್ಟೂರು ಬಾಬಾ ಅವರು ನನ್ನ ಕನಸಲ್ಲಿ ಬಂದು ಹೇಳಿ ಎಲ್ಲ ವಿಚಾರಗಳು ಸರ್ವರಿಗೂ ನಾನು ಆಶೀರ್ವಾದಿಸ್ತಾ ಇದ್ದೀನಿ ಅಂತ ಅಟ್ಟೂರು ಬಾಬಾಗಳು ಇಡೀ ಈ ಜಗತ್ತಿಗೆ ಒಂದು ಮಹಿಮೆ ತೋರಿಸ್ತಾವ್ರೆ. ಅದರಲ್ಲಿ ಅವ್ರನ್ನೂ ನಾನು ಸ್ತೋತ್ರ ಮಾಡಿ ಪಾತ್ಯ ಮಾಡಿ ಸರ್ವರಿಗೂ ಕಷ್ಟಗಳು ಪರಿಹರಿಸ್ತವ್ರೆ. ಅಟ್ಟೂರು ಬಾಬಕ್ಕೆ ವಂದನೆಗಳು.
ಇನ್ನು ಮೊಹರಂ ಕೊನೆಯ ದಿನದ ಅಂಗವಾಗಿ ಇಲ್ಲಿ ಆಗಮಿಸಿದ ಭಕ್ತರಿಗೆ ಶರಬತ್, ಅನ್ನ ಪ್ರಸಾದ ವಿತರಣೆ ಮಾಡಲಾಯಿತು.
खलीलुल्लाह आया है रसूल अल्लाह।
ला इलाहा इल्लल्लाह, ला इलाहा इल्लल्लाह।
का जोड़ा तुमने पहना है शादी का जोड़ा, अब कफन वो तुम्हारा बनेगा।